ಬಸವನಂಗ್ ಬರ್ತೀಯಲ್ಲ, ನಿನ್ ಜ್ಞಾನಮಾನ ಐತೆನಾ?
ಹಾಂ ಹಾಂ ಆಮೇಲೆ ಹ್ಞೂ ಹೇಳು.
ಮುರಿದ ಬೇಕು ಅಷ್ಟೊತ್ನ ತಿರ್ಗಾ ತಿರ್ಗಾಕೆ ಬಸವನಂಗೆ
ಹಾಂ ಸರಿ ಆಯ್ತು ಬಿಡು.
ಅಪ್ಪ ಆಗ್ಲಿಲ್ವಾ?
ಯಾವ ಒಂದು ಫೋನ ಫೋನ
ಜಗತ್ತಿಗೆ ಒಬ್ಬನೇ ಅಧಿಪತಿ ಇರಬೇಕು ಥಾಮಸ್, ಅದು ನಾನಾಗಿರ್ಬೇಕು.
ಹಾಯ್ ಹಲೋ ನಮಸ್ಕಾರ, ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ಈ ವೇದು ಕನ್ನಡಿಗ ಮಾಡುವ ನಮಸ್ಕಾರಗಳು. ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಎಲ್ಲಿಂದಾನೆ ಇವತ್ತು ಅವರೆಕಾಯಿನಿಂದ ಕುಯ್ತಿದ್ದೀನಿ. ಇವತ್ತು ಬಂದ್ಬಿಟ್ಟು ನಮ್ಮ ಮಮ್ಮಿ ಮತ್ತು ನಮ್ಮ ಅತ್ತೆಯವರು ಇಬ್ಬರೂ ಫಸ್ಟೇ ಬಂದುಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಅದು ಕೆಮ್ಮು ಬೇರೆ ಗೈಸ್, ಹುಷಾರಿಲ್ಲ, ಲೈಟಾಗಿ ಕೆಮ್ಮು. ಮಾ ಎಲ್ಲಿಂದ ಕುಯ್ತೀರಮ್ಮ? ಹಾಂ ಕುಯ್ದು ಆತ? ಆ ಹ್ಞೂ ಈಗ ನಾವೇ ಸಾಲ ತಾಣದು ಬಾ.
ಯಾರಿಂದ ತಗೊಬರೋದು ಕೂತಿದೀಯಲ್ಲ, ಎಲ್ಲಿ ಬರೋಣ? ಬಸವನಂಗ್ ಬರ್ತೀಯಲ್ಲ, ನಿನ್ ಜ್ಞಾನಮಾನ ಐತೆನಾ?
ಹ್ಞೂ ಹಾಂ ಆಮೇಲೆ ಹಾಂ ಹೇಳು.
ಮುರಿದು ಬಿಟ್ಟಾನೆ. ಹುಲ್ಗೆಟ್ಟು.
ರಾತ್ರಿ ಪಾರ್ಟಿಗೆ ಹೋಗಿದ್ದೆ ಗೈಸ್, ಅದಕ್ಕೆ ಬೈತಿರೋದು. ಹಾಂ
ಇನ್ನು ಹಿಂಗಾದ್ರೆ ನೀವು ದುಡ್ಕೊಂಡ್ ತಿಂತೀರೇನಾ?
ಹ್ಞೂ ಆಮೇಲೆ
ಹಾಂ,
ಫೋಲಿ ಫೋಲಿ ಹೊಡ್ಕೊಂಡು
ಹೇಳು.
ದುಡ್ಕೊಂಡ್ ತಿಂತೀರಿ ನೀವು?
ಹ್ಞೂ
ಅಲ್ಲ, ಯಾವ ಬಾರ ಕೂತಿರ್ತಾನ ಅನ್ನೋದು ಬರಲ್ಲ, ಯಾವ ಬಾರ ಕೂತಿರ್ತಾಂತಾಗ
ಹ್ಞೂ ನಮ್ಮ ಮಾಮ ಹೇಳೋದು.
ಹ್ಞೂ, ನಿಮ್ಮ ಮಾವ ಅದಕ್ಕೆ ಹೇಳೋದು, ಯಾವಾಗ ವಾರ ಕೂತಿರ್ತಾನ
ಯಾವ ಬಾರ ಕೂತಿರ್ತಾನೆ ನಂಗೆ ಗೊತ್ತಿಲ್ಲ ಅಂತ ಮಾಡ್ಕೊಂಡಿಯಾ?
ಹಾಂ ಹ್ಞೂ
ಗೊತ್ತಿಲ್ಲ ಅನ್ಕೊಂಡಿಯಾ?
ನನ್ನ ನಾನೊಬ್ಬನೇ ಸಹ ಕುಡ್ಕ ಅಂತೆಲ್ಲ ಅನ್ನೋದು ಇದಕ್ಕೆ.
ಹಾಂ
ಹ್ಞೂ, ನಿನ್ನ ಅಳಮಯ್ಯ ನಿನ್ನ ಅಳಮಯ್ಯ ನೋ ಯಾವ್ಯಾವ ಬಾರಾಗಿರ್ತಾನ ಗೊತ್ತೇನೋ ಅಂತ ಬೈಯಕ್ಲೇನ ನಿಮ್ಮ ಮಾವ?
ಹ್ಞೂ ಹ್ಞೂ ಈಗ ಹೇಳವ, ಹೇಳೋದು ಏನೇನು ಹೇಳ್ಬೇಕಂತಿತ್ತು ಹೇಳು ಹೇಳು.
ಇಂದ ಎಷ್ಟೋ ಎಷ್ಟೋ ದಿನ ಬೈದ ಬೈದಾಯ್ತು.
ಆಮೇಲೆ
ಅದೇ ಹೋಗ್ಬಾರ್ದು, ಎಷ್ಟೊತ್ನ ಬೇಕು ಅಷ್ಟೊತ್ನ ತಿರ್ವಾ ತಿರ್ಗಾಕೆ ಬಸವನಂಗೆ.
ಹ್ಞೂ ಹೇಳು. ಹಾಂ ಸರಿ ಆಯ್ತು ಬಿಡು.
ಅಪ್ಪ ಅವುಗಳು ಆಗ್ಲಿಲ್ವಾ?
ಯಾವ ಒಂದು ಫೋನ ಫೋನ.
ಒಂದು ಚೀಲ ಕುಯ್ದಾಯ್ತು ಗೈಸ್. ಈಗ ಬಂದ್ಬಿಟ್ಟು ಅವರೆಕಾಯಿ ಕುಯ್ದು ಮಮ್ಮಿ ತಗೊಬರ್ತೈತೆ. ಕುಯ್ದ್ಬಿಟ್ಟು ಈಗ ನೆಕ್ಸ್ಟ್ ಅಪ್ಪಾಜಿಗೆ ಇಟ್ಕೊಡ್ಬೇಕು. ಇಟ್ಕೊಟ್ಬಿಟ್ಟು ಹೋಗೋದು ಅಷ್ಟೇ ಮನೆಗೆ, ತಿಂಡಿ ತಿನ್ನಬೇಕು. ಓಕೆ ಗೈಸ್, ಈಗ ಬಂದ್ಬಿಟ್ಟು ರೆಸ್ಟ್ ತಗೊಂಡು ಇಷ್ಟೋ ತನಕ ಅವರೆಕಾಯಿ ಕುಯ್ದು ಬಂದು ಗೈಸ್ ರೆಸ್ಟ್ ತಗೊಂಡೆ. ಯಾಕೆಂದರೆ ಆಗ್ತಿಲ್ಲ, ಒಂಥರ ಕೆಮ್ಮು ಶೀತ ಆಗಿದೆ, ಹುಷಾರಾಗಿಲ್ಲ. ಹಂಗಾಗಿ ವಯಸ್ಸು ಚೇಂಜ್ ಆಗಿರುತ್ತೆ ಗೈಸ್, ನಿಮಗೆ ಗೊತ್ತಾಗ್ತಾ ಇರುತ್ತೆ. ಓಕೆನಾ? ಈಗ ಬಂದ್ಬಿಟ್ಟು ದನ ಕಟ್ಟಾಕಿ ಈ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಈಗ ನೆನೆ ಇದಕ್ಕೆ ಬಂದಿದ್ದನಲ್ಲ ಅವರಿಗೆ, ಇದಕ್ಕೆ ರಾಗಿಗೆ, ಆ ರಾಗಿ ನೀರಾಯಿಸ್ತಿತ್ತು ಅಪ್ಪಾಜಿ. ಈಗ ಅದೇ ರಾಗಿ ನಾನು ಕುಯ್ಕೊಡ್ಬೇಕು ದನಿಗೆ ಗೈಸ್ ಮೇವು. ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡ್ತೀನಿ ಗೈಸ್. Love you all. ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡಿ, ಬೆಲ್ಲೈಕನ್ ಆನ್ನಲ್ಲಿ ಇಟ್ಕೊಳ್ಳಿ guys. Okay, love you all guys, bye.